ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ಎದ್ವಿ ಈಗ 8 ಗಂಟೆ. ಇವಾಗ ಎದ್ದು ನಮ್ಗೆ ಲೇಟಾಗಿ ಎದ್ದು ಎದ್ದು ರೂಢಿ ಆಗ್ಬಿಟ್ಟೈತೆ. ನೀರು ಬಿಟ್ಟವ್ರೆ, ಸೊ ನಮ್ಮ ಕಡೆ ನೀರು ಹಿಡ್ಕೋಬೇಕಲ್ಲ, ಸೊ ಹಂಗಾಗಿ ಎದ್ದಿದ್ವಿ. ಪಾತ್ರೆ ಎಲ್ಲ ನನ್ನ ಮಗಳು ನೀರು ಹಿಡಿತಾಳೆ, ನಾನು ಇವಾಗ ಪಾತ್ರೆ ವಾಶ್ ಮಾಡಬೇಕು. ನಮ್ಮಮ್ಮ ನಾವು ಎದ್ದೇಳೋದಕ್ಕೆ ತಿಂಡಿ ಮಾಡಿಬಿಟ್ಟವ್ರೆ. ಬನ್ನಿ ಪಾತ್ರೆ ಎಷ್ಟಿದೆ ತೋರಿಸ್ತೀನಿ. ಅಲ್ವಾ ನೀನಾ? ಓ ಅಮ್ಮ, ಆ ಕಡೆ ನೀರು ಬಿಟ್ಟವ್ರಂತೆ. ಓ ಓ ಬಂದೆ ನೋಡಿ. ಇಷ್ಟೊಂದು ಪಾತ್ರೆ ಇದ್ದಾವೆ, ಪಾತ್ರೆ ಬೆಳಗ್ಬೇಕು. ನನ್ನ ಮಗಳು ನೀರು ಹಿಡಿತಾವಳೆ.
ತಲಾಟೆ ಮಾಡ್ತೀಯ ಹಂಗೆ.
ಏನಮ್ಮ ಹಿಡಿಯ, ಸುಮ್ಮನಿರಮ್ಮ, ಹಿಡ್ಕೊಬತ್ತೀನಿ. ಏನಕ್ಕೆ ಹಂಗಾಡ್ತೀಯ ನೀನು? ಟೆರೆಸ್ ಮೆಟ್ಲೆಲ್ಲ ತೊಳೆದಿದ್ದೀನಿ ಫುಲ್ಲು. ನಮ್ಮನೆ ನೋಡಿ ಟೆರೆಸ್ ಮೇಲಿಂದ ಹಿಂಗೆ ಕಾಣುತ್ತೆ. ಎಲ್ಲ ಫುಲ್ ತೊಳೆದಿದ್ದೀನಿ. ಇಲ್ಲೆಲ್ಲ ಅಲ್ಲಿವರೆಗೂ ಗುಡ್ಸಿದ್ದೀನಿ, ಇಲ್ಲಿವರೆಗೂ ತೊಳೆದಿದ್ದೀನಿ, ಮೆಟ್ಲು ತೊಳೆದಿದ್ದೀನಿ. ನಮ್ಮಮ್ಮ ಇಲ್ಲೆಲ್ಲ ಗುಡಿಸಿ ಹುಣಸೆ ನೋಡಾಕೈತೆ, ಅಕ್ಕಿ ತೊಳ್ದಾಕೈತಿ ರೊಟ್ಟಿಗೆ. ಎಷ್ಟು ಸರಿ ತೊಳೆದಿದ್ಯಮ್ಮ? ಕಟ್ಟಿಟ್ಟಿದ್ಯಾ ಅಂತ ಯಾಕೆ
ಇಷ್ಟೇ ಅಂತ
ಇಷ್ಟು? ಒಂದು 10-12 ಸಾವಿರ ಇರ್ಬೇಕಾಯ್ತು.
ಅಲ್ಲ ಕಣೆ, ಅವ ಇಷ್ಟೇ ಅದಾವ ಅಂತ ಕೇಳಿರು, ಕಟ್ಟಿಟ್ಟಿದ್ದೀ ಅಂತ ಕೇಳಿರು.
ಹಾಂ, ಒಂದು ಚೀಲದಲ್ಲಿ ಇನ್ನೆಷ್ಟಿರ್ತವೆ ಅನ್ಬೇಕಾಯ್ತು. ಎಷ್ಟು ಕೊಟ್ಟು ತಗೊಂಬಂತಂತೆ?
ನಮ್ಮ 30 ಕೆಜಿ ಅದು ಎಷ್ಟು ಬಾಕಿ ಅದು ಕೊಡ್ತಾರೆ.
ಹಾಂ, ಎಲ್ಲ ನೀಟಾಗಿ ಗುಡಿಸ್ಬಿಟ್ಟಿದ್ದೆ ಟೆರೆಸ್ ಎಲ್ಲವ.
ನೀನೇನು ದಬಾಕಿದ್ದ ಮೂಲ ಮೂಲಲ್ಲಿ
ಯಾಕೆ ಹುಣ್ಸೆ ಹಣ್ಣು ಯಾಕೆ ಒಣ ಹಾಕಿದ್ಯಲ್ಲ?
ಒಣಗಿದೆ ಅಂದ್ರೆ ಅದು ಕರ್ಗಾಯ್ತಲ್ಲ, ಒಣಗಬಾರ್ದ?
ಅಯ್ಯೋ, ಎಸಿ ಹತ್ಲ ಬೇರೆ ತೊಂದರೆ ಆಗುತ್ತೆ.
ಬೇಡ.
ನಮ್ದು ಹಳೆ ಮನೆ, ಇಲ್ಲೆಲ್ಲ ತೊಳೆದಿದ್ದೀನಿ. ಕೆಳಗಡೆ ಎಲ್ಲ ಅಲ್ಲೇ ನಾವು ಪಾತ್ರೆ ತೊಳೆದು ಎಲ್ಲ ನೋಡಿ. ಹೂವು ನೋಡಿ ಎಷ್ಟೊಂದು ಬಿಟ್ಟೈತೆ. ಹ್ಞೂ, ಅಣ್ಣ ಐತೆ. ಇಲ್ಲೆಲ್ಲ ತೊಳೆಯೋತಿ ಸೊಂಟ ನೆಟ್ಟಗಾಗೋಯ್ತು ನೋಡಿ. ನಾವು ಬೆಂಗಳೂರಲ್ಲಿ ಇರ್ತೀವಿ, ಏನು ಕೆಲಸನೂ ಮಾಡಲ್ಲ ಅಂತ ಅನ್ಕೋಬಿಡಿ. ನಮ್ಮಪ್ಪ ಕೆಲ್ಸಕ್ಕೆ ಹೋಯ್ತೈತಿ. ಬಾಗ್ಲಾಕೊಂಡಣ. ಏನೇ ಮೆರಿತಿದ್ಯಾ ಬಿಸಿಲಲ್ಲಿ? ಇವಳಂತೂ ಬಿಸಿಲು ಏನು ನೋಡಂಗಿಲ್ಲ. ಅಲ್ಲಿ ನೋಡಿ ಹೆಂಗ್ ಮೆರಿತಾವಳೆ ಅಂತ. ನಮ್ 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 ನಮ್ಮ ಮನಸ್ಸಿನ ಹೊಟ್ಟೆಗಿಟ್ಟಿಲ್ಲ ಅಂದ್ರೆ ಹೆಂಗ್ ಮೆರಿತಾವಳೆ ಬಿಸಿಲು, ತಲೆ ಸುತ್ತದೈತೆ. ಬರ ಹೋಗೋಣ ಆಯ್ತಮ್ಮ, ಬೇರೆ ಹೋಗೋಣ. ragole ಬಿಡ. ಎಲ್ಲ ತೊಳೆದು ಸಾಕಾಗೋಯ್ತು. ಎಲ್ಲ ಕೆಲಸ ಹೊರ್ಗಡೆದೆಲ್ಲ ಮುಗೀತು. ಪಾತ್ರೆ ಎಲ್ಲ ತೊಳೆದು ಮುಂದೆಲ್ಲ ತೊಳೆದು ಇನ್ನು ಮನೆ ಒಳಗಡೆ ತಿಂಡಿನೂ ಆಗಿದೆ ನೋಡಿ. ಇಲ್ಲೆಲ್ಲ ತೊಳೆದಿದ್ದೀನಿ, ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಇವಾಗ ಇಲ್ಲಿಗೆ ragole ಬಿಡಬೇಕು ನೋಡಿ ಗೈಸ್. ಈ ಥರ ragole ಬಿಟ್ಟಿದ್ದೀನಿ. ಅಲ್ಲಿ ಚಿಕ್ಕದು ಬಿಟ್ಟಿದ್ದೀನಿ. ಇಲ್ಲ, ಇದು ಚಿಕ್ಕದೇನೆ, ಬಟ್ ನನಗೆ ತುಂಬ ಇಷ್ಟ. ನನ್ನ ಮಗಳು ಅಲ್ಲಿ ಚುಕ್ಕಿ ಇಟ್ಟು ಬಿಡಿಸ್ತವಳೆ, ragole ಇಸ್ಕೊಂಡು ಹೋಗೋಳಲ್ಲಿ. ಸರಿ, ragole ಬಿಡೋಕೆ ಬಂತನವ ನೋಡಿ. ಇಲ್ಲಿ ಹೆಂಗೆ ಚುಕ್ಕಿ ಇಡ್ತಾವಳೆ ಡಬ್ಬ ಇಟ್ಕೊಂಡು. ಅಮ್ಮ, ನಮ್ಮ ಚರಿ ragole ಬಿಡಿಸಿದ್ಲು. ಇನ್ನೇನು ಹಿಂಗೆ ಹಿಡ್ಕೊಂಡ್ರೆ ಮುಗೀತು. ನಾನು 4 ದಿವಸದಲ್ಲಿ ragole ಬಿಡಿಸ್ತಾಳೆ ನೋಡಿ ಇಲ್ಲಿ. ಅಯ್ಯೋ ಅಮ್ಮ, ಎಷ್ಟೊಂದು ದಿವಸ ಇಡ್ತಾಳೆ ragole. ಹೋಯ್ತು ನಂದು. ಹ್ಞೂ ಬಿಡವ, ಎಲ್ಲ ತೊಳೆದಾಯ್ತಲ್ಲ ಸಾಕು, ಒಳಗಡೆ ತಿಂಡಿ ತಿನ್ನೋಣ. ಏನೋ ಇಲ್ಲಿ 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 ಬಿಡ್ತಾಳಂತೆ, ಸುತ್ತಲೂ ಸುತ್ತಲೂ ಚುಕ್ಕಿ ಹಿಡ್ಕೊಬತ್ತಾವಳೆ. ಅವ್ವ, ನನ್ನ ragole ಹೋಯ್ತು, ನಾಳೆಗೆ ಬಿಡುವಂತ. ಎಲ್ಲಿ ನೀನು ragole ಹೆಂಗೆ ಬಿಟ್ಟಿದ್ದೆ ನೋಡ್ತೀನಿ. ಇಲ್ಲಿ ನೋಡಮ್ಮ, ಅವಳು ಹೆಂಗೆ ಕೂತಿದ್ಲ ಹಂಗೆ ಸುತ್ತಲಕ್ಕೂ ಚುಕ್ಕಿ ಇಟ್ಕೊಂಡವಳೆ.
Very good. ಓ, ಹ್ಯಾಂಡ್ ವಾಶ್ ಮಾಡ್ಕೊಬರೋ. ಅಲ್ಲಿಡು, ಅಲ್ಲೆಲ್ಲ ತೊಳೆದಿದ್ದೀನಿ. ಅಲ್ಲಿ ಬಕೆಟ್ ಇದ್ರ ಮೇಲೆ, ಜಗ್ತಿ ಮೇಲೆ. ಸೊಂಟ ನೆಟ್ಟಗಾಗೋಯ್ತು. ಸ್ವಲ್ಪ ಕರಗ್ದಂಗೆ ಆಗ್ಬಿಟ್ಟೈತೆ. ನೆನ್ನೆನೇ ಸೋಸಿಡ್ಬೇಕಿತ್ತು, ಬಟ್ ಈ ಕವರಲ್ಲಿ ಹಂಗೆ ಇಟ್ಟಿದ್ದು. ಇಷ್ಟು ಸಿಕ್ಕೈತೆ. ಮಸೊಪ್ಪು ಥರ ಮಾಡ್ತೀನಿ ಇವಾಗ. ಬಾ ಚರಿ ನೋಡಿ ಬಾ. ಇದೆಲ್ಲ ಇನ್ನೂ ಕ್ಲೀನ್ ಮಾಡಿಲ್ಲ. ತಿಂಡಿ ತಿಂದು ಪಲಾವು. ನನ್ನ ಮಗಳು ಸ್ವಲ್ಪ ಹಂಗೆ ಬಿಟ್ಟೋಳೆ, ಏನೂ ಕ್ಲೀನ್ ಮಾಡಿಲ್ಲ. ಇವಾಗೆಲ್ಲ ಕ್ಲೀನ್, ಸೊಪ್ಪು ಬೇಯಾಕ್ತೀನಿ ಫಸ್ಟು. ಸೊಪ್ಪು ಬೇಯಾಕೊಂಡು ಆಮೇಲೆಲ್ಲ ಮನೆ ಕ್ಲೀನ್ ಮಾಡ್ತೀನಿ. ಎಲ್ಲ ಬೇಯಿಸಿ ಬೇಳೆ ಎಲ್ಲ ಮಾಡಿದ್ದೀನಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದು ಈ ಕಡೆ ಅನ್ನನೂ ಆಯಿತು. ಇದು ಮುದ್ದೆ ಕಟ್ಟಬೇಕು. ಮುದ್ದೆ ತಿರುವಿ ಇಟ್ಟಿದ್ದೀನಿ ಹಳ್ಳಿ ಹಳ್ಳ ಹಳ್ಳಿ ಅಂತ. ಅಷ್ಟರೊಳಗಡೆ ಒಗ್ಗರಣೆ ಹಾಕ್ಬಿಡೋಣ ಅಂತ ಸಾಂಬಾರಿಗೆ. ಮಸೊಪ್ಪು ಸಾಂಬಾರು ನಿಮಗೆ ಗೊತ್ತಿರುತ್ತೆ ಮಸೊಪ್ಪು ಸಾಂಬಾರು ಯಾವ ಥರ ಮಾಡ್ತೀನಿ ಅಂತ. ಅದಕ್ಕೆ ಡೀಟೇಲಾಗಿ ಏನು ತೋರ್ಸೋಕೆ ಹೋಗಲ್ಲ. ಅಪ್ಪ ಬರೋ ಟೈಮ್ ಆಯಿತು. ಟೈಮ್ ಇವಾಗ ನೋಡಿ 1:45, 2 ಗಂಟೆಗೆ ಊಟಕ್ಕೆ ಬರುತ್ತೆ. ಸೊ ಅಷ್ಟರೊಳಗಡೆ ಮುದ್ದೆ ಕಟ್ಟಿ ಸಾಂಬಾರು ಮಾಡಬೇಕು.
ಓಕೆ, ಮಲಗಿದ್ವಿ. ಸಂಜೆ ಆಯಿತು. ಅಮ್ಮ ದೇವಸ್ಥಾನ ಪೂಜೆ ಮಾಡ್ತಿದ್ರು. ಸೊ ಹಂಗಾಗಿ ನನ್ನ ಮಗಳನ್ನ ದೇವಸ್ಥಾನ ಕಳಿಸ್ದೆ, ಅಮ್ಮನ ಜೊತೆ ಹೋಗಿ ತೀರ್ಥ ಹಾಕಿಸ್ಕೊಂಬರ ಅಂತ. ಅವಳು ಅವಾಗ ಜಸ್ಟ್ ಎದ್ದಿದ್ಲು. ಡೋರ್ ಕ್ಲೋಸ್ ಮಾಡ್ತಾರೆ ಅಂತ ದೇವಸ್ಥಾನ ಕಳಿಸ್ದೆ. ಬಟ್ ಅವಳು ಮಾಮೂಲಿ ದೇವಸ್ಥಾನ ಅಂದರೆ ಅಡ್ಬಿದ್ದು ಕೈ ಮುಗಿದು ಒಳಗಡೆ ಎಲ್ಲ ಹೋಗ್ತಾಳೆ. ತುಂಬ ಇಷ್ಟ ಅವಳಿಗೆ ದೇವರು ಅಂದ್ರೆ. ನಮ್ಮ ಮನೇಲೂ ಅಷ್ಟೇ ಪೂಜೆ ಮಾಡ್ತಾಳೆ, ಅಡ್ಡ ಬೀಳ್ತಾಳೆ, ಸಂದು ಹೋಗಿ ದೇವ್ರ ಮನೆ ಓಪನ್ ಇದ್ದರೆ. ನನ್ನ ವಾಯ್ಸ್ ಸ್ವಲ್ಪ ಖರಾಬಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ ಅಲ್ಲಿ ಹೋಗ್ತಾನೆ ಇಲ್ಲ, ಅಮ್ಮ ಕಳಿಸಿರೋ ಅಳ್ತಾ ಅಳ್ತಾ ಬರ್ತಾವಳೆ. ಅವ್ರು ಅದಕ್ಕೆ ಪೂಜೆ ಮಾಡ್ತಾಯಿದ್ರು ದೇವಸ್ಥಾನದಲ್ಲಿ. ಅದಕ್ಕೆ ಸ್ವಲ್ಪ ತೀರ್ಥ ಹಾಕಿ ಅಂತ ಅಮ್ಮ ಹೋಗಿತ್ತು. ಅಲ್ಲಿ ನೋಡಿ ವಾಪಸ್ ವಾಪಸ್ ಅಳ್ತಾ ಅಳ್ತಾ ಬರ್ತಾವಳೆ, ನಾನು ಹಾಕಿಸ್ಕೊಳಲ್ಲ ಬೇಡ ಅಂತ. ಬೇರೆ ಟೈಮಲ್ಲಿ ಹೋಗ್ತಿದ್ಲು, ಬಟ್ ನಾನು ಸ್ವಲ್ಪ ಹೊತ್ತು ಬಿಟ್ಟು ಕರ್ಕೊಂಡು ಹೋಗಿದ್ರೆ ಅವಳೇ ಹೊರಗಡೆಗೆ ಹೋಗಿ ಕೈ ಮುಗಿಸ್ಕೊಂಡು ಅಡ್ಬಿದ್ದು ತೀರ್ಥ ಹಾಕಿಸ್ಕೊಂಡು ಬರ್ತಾಯಿದ್ಲು. ನಾನು ಹಾಲು ಕೊಟ್ಬಿಟ್ಟು ಬರ್ತೀನಿ ಕಣಮ್ಮ, ನೀನು ಹೋಗಿ ದೇವಸ್ಥಾನಕ್ಕೆ ತೀರ್ಥ ಹಾಕಿಸ್ಕೊಬಾ ಅಂದ್ಬಿಟ್ಟು ಅಮ್ಮನ ಜೊತೆ ಕಳಿಸ್ದೆ ನಾನು. ಇಲ್ಲಿ ನೋಡಿ ಹಾಲು ಕೊಡೋಕೆ ಹೋಗ್ತಾಯಿದ್ದೀನಿ ನಾನು. ಹಾಲು ಕೊಡೋಕೆ ಹೋಗೋಣ ಅಂತ ಹಾಲು ಕೊಡೋಕೆ ಹೋಗ್ಬಿಟ್ಟು ಹಾಲು ಕೊಟ್ಬಿಟ್ಟು ಬಂದೆ. ಕೊಟ್ಬಿಟ್ಟು ಮತ್ತೆ ರಿಟರ್ನ್ ಮನೆಗೆ ಬಂದೆ. ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮ ರೋಡು, ಪೀಸ್ಫುಲ್ಲಾಗಿದೆ. ಇಲ್ಲಿ ನೋಡಿದರೆ ದೇವಸ್ಥಾನಕ್ಕೆ ಹೋಗ್ಬಂದು ಅಜ್ಜಿ ಮೊಮ್ಮಗಳು ರೋಡಲ್ಲಿ ಕುತ್ಕೊಂಡು ಆಟ ಆಡ್ತಾಯಿದ್ರು. ಡಾಗು ಹೇಳ್ತಾಯಿದ್ಲು ನನ್ನ ಮಗಳು, ಅಮ್ಮ ಡಾಗು ragole ಮೇಲೆ ಮಲಗೈತೆ ನೋಡು, ragole ಹೋಗಿಸ್ತೈತೆ, ಡಾಗುಗೆ ಬುದ್ಧಿ ಇಲ್ಲ, ಪೆದ್ದು ಡಾಗು ಅಂತ ಹೇಳ್ತಿದ್ದೆ. ಅದಕ್ಕೆ ನಾನು ಡಾಗುನ ಸೈಡಿಗೆ ಎಬ್ಬರಿಸ್ಬಿಟ್ಟು ಮಲ್ಕೋಗಪ್ಪ, ನನ್ನ ragole ಎಲ್ಲ ಹಾಳಾಗೋಗಿದೆ ಅಂದ್ಬಿಟ್ಟು ಸೈಡಿಗೆ ಮಲಗಿಸ್ತಾ ಇದ್ದೆ. ಪಾಪ ಅದು ಬೇಗನೆ ಬಂದಿತ್ತು ಇವತ್ತು. ಸೊ ಹಂಗಾಗಿ ಹೊಟ್ಟೆ ಹಸ್ತಿರುತ್ತೆ, ಸ್ವಲ್ಪ ಊಟ ಹಾಕೋಣ ಅಂದ್ಬಿಟ್ಟು ಪಲಾವ್ ತೊಗೊಬಂದೆ. ಪಲಾವಿಗೆ ಸ್ವಲ್ಪ ಹಾಲು ಬಿಡ್ಕೊಂಡು ಪಲಾವ್ ತೊಗೊಬಂದು ಕೊಟ್ಟೆ. ನಮ್ಮಮ್ಮ ಅದನ್ನು ಕಲಿಸ್ಬಿಟ್ಟು ಹಾಕು ಅಂತ ಕೊಟ್ಟರು.
ಅಲ್ಲ ಹಂಗೆ ತಿನ್ನಕ್ಲಮ್ಮ, ಹಾಲು ಬುಟ್ಟಿ ಹಾಕ್ಬೇಕಲ್ಲಮ್ಮ.
ತಿಂತಿದ್ದೆ.
ನೋಡಿ ನಮ್ಮನೆ ಡಾಗಿಗೆ ಹಾಲೇ ಆಗ್ಬೇಕು. ಏ ಬಾರ ಬಾ ಅಮ್ಮ, ಅದು ಹುಡುಗನ ಹುಡುಗಿನ?
ಬಾ ಅಕ್ಕ ಕಟ್ಲಿ. ಗಂಡು.
ಗಂಡ. ಏ ಬಾರ, ನಿಂಗೊಂದು ಹೆಸ್ರಿಡ್ತೀನಿ ಬಾ.
ಇಟ್ಟೊಂದು ಸುಜೋಗ್.
ಬಾ ಬಾ, ಊಟ ಹಾಕ್ತೀನಿ ಬಾ. ಸರಿ ತಗೊಬರವ ಅನ್ನ ಪ್ಲೇಟ್ ತಗೊಬರ್ತೀನಿ.
ಅಲ್ಲೇ ಇರಬೇಕು. ನಾನು ಚಳಿದ್ರಲ್ಲಿ ತಿಕ್ಕಿದ್ದು. ಹಾಕು ಹಾಕು ಹಾಕು, ಏನಾಗಲ್ಲ, ಅದೇನು ಮಾಡಲ್ಲ, ಹಾಕವಾ ಪೆದ್ದಿ. ಹಾಂ ನಡಿ, ಸೈಡಿಗೆ ನಡಿ. ತಿನ್ನ, ನಿಂಗೊಂದು ಹೆಸರಿಟ್ಟು ಹೋಯ್ತೀನಿ, ತಿನ್ನ. ಸರಿ, ಏನಕ್ಕೆ ನೋವು ಅಂದೆ? ತಿನ್ನು ತಿನ್ನು, ತಿಂದ್ಬಿಟ್ಟು ಹೋಗಿ ಅಂತ ಮಲಕ ಬೇಗನೆ. ನಾನು ಬೇರೆ ಪೇಸ್ಟಲ್ಲಿ ಉಜ್ಜುದೆ ಇವಳದ್ರಲ್ಲಿ. ಏಯ್ ತಿನ್ನಲೇ, ನಮ್ಮ ragole ನೆಲ್ಲ ಅಳಿಸ್ತೀಯ, ನಿಂಗೆ ಎಷ್ಟು ಧೈರ್ಯ? ಸೈಡಲ್ಲಿ ಮಲ್ಕೊಳಕ್ಕಾಗಲ್ವ ನಿಂಗೆ? ಓಹೋ, ಇರಮ್ಮ, ನೀರು ಕೊಡ್ತೀನಿ. ವಾಕ್ ಮಾಡೋಕ್ಕೆ ಜಾಗ ಎಷ್ಟು ಚೆನ್ನಾಗೈತೆ. ಅಲ್ಲಿಂದ ಅಷ್ಟು ದೂರ ಹೋಗ್ತೀನಿ, ಮತ್ತು ಇಲ್ಲಿಂದ ಅಷ್ಟು ದೂರ ಹೋಗ್ತೀನಿ. ವಾಕ್ ಮಾಡ್ತಾನೇ ಇದ್ದೀನಿ. ಅಲ್ಲಿ ವಾಕ್ ಮಾಡಬೇಕು ಅಂದರೆ ನಾವು ಪಾರ್ಕಿಗೆ ಹೋಗಬೇಕು. ರೋಡ್ಗಳಲ್ಲಂತೂ ವೆಹಿಕಲ್ಸ್ಗಳು ಬರ್ತಾನೆ ಇರುತ್ತೆ. ಆದರೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮರ ಗಿಡ ಇರುತ್ತೆ, ವಾಕ್ ಮಾಡ್ಬೋದು, ಜಾಗ ಇರುತ್ತೆ. ನೋಡಿ ಈಗ ನಮ್ಮನೆ ಹತ್ರ, ಬೇರೆಯವ್ರ ಮನೆ ಹತ್ರ ಗೊತ್ತಿಲ್ಲ, ನಮ್ಮಂತೆ ಅಂತೂ ಜಾಗ ಇದೆ. ಇಲ್ಲಿಂದ ಅಷ್ಟು ದೂರ ಹೋಗ್ತೀನಿ, ಅಲ್ಲಿಂದ ಎಷ್ಟು ದೂರ ಹೋಗ್ತೀನಿ ಸಂಜೆ ಹೊತ್ತು. ನೋಡಿ ಹಿಂಗೂ ಹೋಗ್ಬೋದು. ಮತ್ತು ಅಲ್ಲಿ ಪಾರ್ಕು ಮಾಡ್ತವ್ರೆ ಅಲ್ಲಿ ಕೆರೆ ಹತ್ರ. ಚೆನ್ನಾಗಿದೆ ನಮಗೆ ನೋಡಿ, ಸುತ್ತಲೂ ಪ್ಲೇಸ್ ನೋಡಿ ಗ್ರೀನರಿ ಇರುತ್ತೆ ಅಲ್ಲ, ನೋಡಿ ಚೆನ್ನಾಯ್ತಲ್ಲ. ಆದರೂ ಹಳ್ಳಿ ಕಡೆ ಜೀವನನೇ ಬೆಟರ್. ಅಂದರೆ ಸಂಪಾದನೆ ಮಾಡಬೇಕು, ದುಡಿಬೇಕು ಅಂದರೆ ಸಿಟಿಗೆ ಹೋಗಿ ದುಡ್ಕೊಂಡು ಪೀಸ್ಫುಲ್ಲಾಗಿ ಹಳ್ಳಿ ಕಡೆ ಬಂದು ಸೆಟ್ಲಾಗಬೇಕು, ಚೆನ್ನಾಗಿರುತ್ತೆ ಅಲ್ಲ. ಬಟ್ ಒಂಥರ ಚೆಂದ ನನಗಂತೂ ನಮ್ಮ ಅಮ್ಮರ ಮನೆಗೆ ಬಂದರೆ ಫುಲ್ ಒಂಥರ ಪೀಸ್ಫುಲ್. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸಣ್ಣ ಗಾಳಿ ಬರ್ತೈತೆ, ಅಲ್ಲಿ ಗಾಳಿನೇ ಬರಲ್ಲ. ಇಲ್ಲೂ ಸೆಕೆ ಇದೆ, ಆದರೆ ಇವಾಗ ಓಡಾಡ್ತಿದ್ದೀನಲ್ಲ ಸ್ವಲ್ಪ ಗಾಳಿ ಬರ್ತೈತೆ ನೋಡಿ. ಮರಗಳೆಲ್ಲ ಅಲ್ಲಿ ನೋಡಿ ಎಷ್ಟು ನೀಟಾಗಿ ಶೇಕ್ ಆಗ್ತಿದೆ, ಎಷ್ಟು ನೀಟಾಗಿ ಅಲ್ಲಾಡ್ತಿದ್ದಾವೆ ಮರಗಳು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಕಾಣಿಸ್ತಿದ್ಯಾ? ಝೂಮ್ ಆಗ್ತೀನಿ ರೀ, ನೋಡಿ ಚೆನ್ನಾಗಿದೆ ಅಲ್ಲ. ಗಾಳಿ ಅಂತೂ ಬರ್ತೈತೆ. ನಾನಂತೂ ಇಲ್ಲಿಗೆ ಬಂದರೆ ವಾಕ್ ಅಂತೂ ಮಿಸ್ ಇಲ್ಲ. ಬಟ್ ಹಳ್ಳಿ ಜೀವನ ಸೂಪರ್ ಬೆಟರ್. ಹಾ ಹಾ ಹಾ, ಎಷ್ಟು ಚೆನ್ನಾಗಿ ತಣ್ಣ ಗಾಳಿ ಐತೆ. ನಮ್ಮಪ್ಪ ಕೆಲಸದಿಂದ ಬಂತು, ನನ್ನ ಮಗಳನ್ನ ಅಂಗಡಿ ಕರ್ಕೊಂಡು ಹೋದರು. ಅದಕ್ಕೆ ನಂದು ಕೆಲಸ ಎಲ್ಲ ಆಯಿತು, ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟೆ. ಇವಾಗ ನಮ್ಮ ಅಪ್ಪ ಬಂದಮೇಲೆ ಕಾಫಿ ಮಾಡಬೇಕು. ಇಲ್ಲಿ ನೋಡಿ ನಮ್ಮದು ಹಳೆ ಮನೆ ಹತ್ರ ಎಷ್ಟು ಚೆನ್ನಾಗಿದೆ ಜಾಗ ಕುತ್ಕೊಂಡು ಮಾತಾಡೋಕ್ಕೆ. ನಮ್ದು ಏನಾದ್ರು ಫಂಕ್ಷನ್ ಆದರೆ ಇನ್ನೊಂದು ಹೆಂಗೆ ಗೊತ್ತಾ, ಇದೇ ಮನೆಯಲ್ಲೇ ಮಾಡೋದು. ಅಂದರೆ ದೀಪಾವಳಿ ಹಬ್ಬ ಆದರೆ ಜನ ನೆಂಟರಿಗೆಲ್ಲ ಹೇಳ್ತೀವಿ ಏನಾದ್ರು ಫಂಕ್ಷನ್ ಆದರೆ ಈ ಕಡೆ ಮನೇಲಿ ಊಟಕ್ಕೆ ಇಕ್ತೀವಿ. ಇಲ್ಲಿ ಕುತ್ಕೊಂಡು ಮಾತಾಡೋಕ್ಕೆ ಇದು ಮಾಡೋಕ್ಕೆಲ್ಲ ಈ ಮನೆ, ಇಲ್ಲಿ ಊಟ ಮಾಡೋಕ್ಕೆಲ್ಲ ಈ ಮನೆ, ಕುತ್ಕೊಂಡು ಮಾತಾಡೋಕ್ಕೆಲ್ಲ ನಮ್ಮ ಮನೆ ಹತ್ರ ಎಲ್ಲ ಜಾಗ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಒಳಗಡೆ ಬಂದಿಲ್ಲ, ಅಣ್ಣ ಇದ್ದಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ ರೋಡೆಲ್ಲ. ಇಲ್ಲೆಲ್ಲ ನೀಟಾಗಿ ಗುಡಿಸಿ ಹಿಂಗೆ ಹಿಂಗೆಲ್ಲ ragole ಹಾಕಿರ್ತೀನಿ. ನನಗೇನು ತುಂಬ ಇಷ್ಟ. ನೋಡಿ, ಅಲ್ಲಿ ರೋಡ್ವರೆಗೂ ಕಾಣಿಸ್ತಿದೆ. ತುಂಬ ನೀಟಾಗಿರುತ್ತೆ. ಎಷ್ಟು ನಮ್ಮೂರು ಸ್ವಲ್ಪ ಕ್ಲೀನಾಗಿ ಇದೆ, ಕ್ಲೀನ್ ಸಿಟಿನೇ ಅಂತ ಹೇಳ್ಬೋದು. ನೋಡಿ, ತುಂಬ ಚೆನ್ನಾಗಿದೆ ರೋಡ್. ಅವ್ರವ್ರ ಮನೆ ಜಾಗದಲ್ಲಿ ಅವ್ರು ಗುಡಿಸ್ಕೋತಾರೆ. ನಾನು ಅಷ್ಟೇ ಗುಡಿಸಿ ragole ಹಾಕಿದ್ದೀನಿ. ನಾನು ಇಲ್ಲಿಂದ ಅಲ್ಲಿವರೆಗೂ ಗುಡಿಸ್ತೀನಿ. ಓಕೆ, ಬನ್ನಿ ವಾಕ್ ಮಾಡೋಣ. ದೊಡ್ಡ ಜ್ಯೂಸೇ ತೆಗಿಸ್ಕೊ ಬಂದವಳೆ ತಾತಂತ. ಮೆರಿಂಡಾ.
ದೃಶ್ಯ 4, ಸ್ವಿಮ್ಮಿಂಗ್ ಪೂಲ್ ಶೇಕ್ ಶೇಕ್, ಹೋಟೆಲ್ಗೂ ನುಗ್ಗಿದ ನೀರು. ಮಯನ್ಮಾರ್.